ಇದು 13ನೇ ಶತಮಾನದ ಇಟಲಿಯಲ್ಲಿ ನಡೆದ ಕಥೆ. ತನ್ನ ಪತಿಯ ತಮ್ಮನನ್ನ ಪ್ರೇಮಿಸಿ ಪತಿಯ ಕೈಯಿಂದಲೇ ಹತ್ಯೆಗೊಳಗಾದ ಚೆಲುವೆಯ ಕಥೆ. ಇಟಲಿಯ ರವೆನ್ನಾ ನಗರಿಯ ರಾಜಕುಮಾರಿ ಫ್ರಾನ್ಸೆಸ್ಕಾ ಡಾ ಪೊಲೆಂಟಾ ಶ್ರೀಮಂತ ಚೆಲುವೆಯಾದ ಕನ್ಯೆ, ವಿದ್ಯಾವಂತೆ, ನೃತ್ಯ, ಕಾವ್ಯ, ಸಾಹಿತ್ಯದ ಕುರಿತಾಗಿ ಆಸಕ್ತಿ ಉಳ್ಳವಳಾಗಿ ಅರಮನೆಯ ಆದರ್ಶಗಳ ಜೊತೆಗೆ ಬೆಳೆದವಳು. ಅಂತಸ್ತಿಗೆ ಮರ್ಯಾದೆಗೆ ತಕ್ಕಂತೆ ಫ್ರಾನ್ಸೆಸ್ಕಾಗೆ ಒಬ್ಬ ವರನನ್ನ ನೋಡಲಾಯಿತು. ಆತನ ಹೆಸರು ಜೋವಾನಿ ಮಾಲಟೆಸ್ಟಾ. ಅಂದಿನ ಮದುವೆಗಳೆಲ್ಲ ತಮ್ಮ ಕುಟುಂಬದ ಹಿತಕ್ಕಾಗಿ ರಾಜಕೀಯ, ಆರ್ಥಿಕ ದೂರದೃಷ್ಟಿಯ ನಿಟ್ಟಿನಲ್ಲೇ ನಡೀತಾ ಇತ್ತು. ಗಂಡು ಹೆಣ್ಣಿಗೆ ಮದುವೆ ಒಪ್ಪಿಗೆಯೋ ಇಲ್ವೋ ಅನ್ನೋ ಮಾತು ಅಲ್ಲಿ ಬರ್ತಾನೆ ಇರ್ಲಿಲ್ಲ. ಅವರ ನಡುವೆ ಪ್ರೇಮನೂ ಇದ್ರೆ ಅದು ಅದೃಷ್ಟ ಅನ್ನಬಹುದಷ್ಟೇ. ಫ್ರಾನ್ಸಿಸ್ಕಾಳ ಮದುವೆನೂ ಅವಳ ಒಪ್ಪಿಗೆಯಿಂದ ನಡೆದಿದ್ದೇನೂ ಅಲ್ಲ. ಮಾಲಟೆಸ್ಟಾ ಕುಟುಂಬ ರಾಜಕೀಯವಾಗಿ ಬಹಳ ಪ್ರಭಾವಶಾಲಿ ಹಾಗೂ ಶ್ರೀಮಂತ ಕುಟುಂಬವಾಗಿತ್ತಂತೆ. ಈ ದೆಸೆಯಿಂದಲೇ ಫ್ರಾನ್ಸಿಸ್ಕಾಗೆ ರುಮಿನಿ ನಗರದ ಮಾಲಟೆಸ್ಟಾ ಮನೆಯ ಯೋಧನ ಜೊತೆ ಮದುವೆ ಗೊತ್ತು ಮಾಡಲಾಯಿತು. ಜೋವಾನಿ ಯುದ್ಧವೀರ ಆಗಿದ್ರಿಂದ ಬಹಳ ಒರಟನಾಗಿದ್ದ. ಯುದ್ಧದಲ್ಲಿ ಹೋರಾಡಿದ ಗಾಯದ ಕಲೆಗಳೆಲ್ಲ ಮುಖದ ಮೇಲೆ ಉಳಿದು ಉಗ್ರವಾಗಿ ಕಾಣಿಸ್ತಾ ಇದ್ದ. ಕಾವ್ಯ, ಸಾಹಿತ್ಯ ಅಂತ ಬೆಳೆದ ಹುಡುಗಿ ಫ್ರಾನ್ಸಿಸ್ಕಾಗೆ ಆಸಕ್ತಿ ಹುಟ್ಟುವಂತ ಯಾವ ಸಂಗತಿನೂ ಅವನಲ್ಲಿರ್ಲಿಲ್ಲ. ಆದ್ರೂ ಮದುವೆ ಆಯ್ತು. ಫ್ರಾನ್ಸಿಸ್ಕಾ ಪತಿಯ ಮನೆ ಸೇರಿದ್ಲು. ಮನೆ ಅಂದ್ರೆ ಆಡ್ರಿಯಾಟಿಕ್ ಕಡಲ ತೀರದಲ್ಲಿದ್ದ ಭವ್ಯವಾದ ಕಲ್ಲಿನ ಕೋಟೆ. ಸತ್ಯಕ್ಕಿಂತಲೂ ವದಂತಿಗಳು ದೀರ್ಘಕಾಲ ಉಳಿದುಕೊಳ್ತಾ ಇದ್ದಂತಹ ಸ್ಥಳ. ಮದುವೆ ಆಗಿ ಅಲ್ಲಿ ಹೋದ ಮೇಲೆ ಫ್ರಾನ್ಸಿಸ್ಕಾ ತನ್ನ ಮೈದುನ ಪಾವ್ಲನ ಭೇಟಿ ಮಾಡಿದ್ಲು. ಅವನನ್ನ ಪಾಲೋ ಇಲ್ ಬೆಲ್ಲೋ ಅಂತಾನೆ ಕರೀತಾ ಇದ್ರಂತೆ. ಅಂತಹ ಸುಂದರಾಂಗ. ಸುಂದರ ಸ್ತ್ರೀಯರಿಗೆ ಲಾ ಬೆಲ್ಲ ಅಂತ ಕರೆದ್ರೆ ಸುಂದರ ಪುರುಷರಿಗೆ ಇಟಾಲಿಯನ್ ಭಾಷೆನಲ್ಲಿ ಇಲ್ ಬೆಲ್ಲೋ ಅಂತ ಹೇಳ್ತಾ ಇದ್ರಂತೆ. ಸೊ ಅವನು ಪಾಲೋ ಇಲ್ ಬೆಲ್ಲೋ. ಸುಂದರನಷ್ಟೇ ಅಲ್ಲ, ಚೆನ್ನಾಗಿ ಮಾತನಾಡಬಲ್ಲ ಸೊಗಸುಗಾರ, ಕಲೆ, ಕಾವ್ಯ, ಸಾಹಿತ್ಯವನ್ನ ಅಪ್ರಿಷಿಯೇಟ್ ಮಾಡಬಲ್ಲ ರಸಿಕ, ಬಹುಶಃ ಒಂಟಿ ಹೃದಯದ ಆಡದ ಮಾತುಗಳನ್ನ ಕೂಡ. ಫ್ರಾನ್ಸಿಸ್ಕಾ ತಾನು ಸೇರಿದ ಗ್ರಡಾರ ಕೋಟೆ ಅರಮನೆಯಲ್ಲಿ ದಿನಗಳು ಕಳೀತಾ ಪಾಲೋಗೆ ಹತ್ರ ಆದ್ಲು. ಹಾಗಂತ ಭೇಟಿಯಾದ ಕೂಡ್ಲೇ ಭುಗಿಲೆದ್ದ ಪ್ರೇಮ ಅಲ್ಲ ಇವರದ್ದು. ಸ್ವಲ್ಪ ಸ್ವಲ್ಪವೇ ಅರಿವಾಗ್ತಾ ಇನ್ನೊಂದ್ ಸ್ವಲ್ಪ ಅರಿವಾಗದೆ ಬೆಳೆದ ನಂಟು. ಇವರಿಬ್ಬರನ್ನು ಹತ್ರವಾಗಿಸಿದ್ದು ಒಂದು ಪುಸ್ತಕ. ಮೌನವಾದ ಮಧ್ಯಾಹ್ನ, ಸುತ್ತ ಯಾರೂ ಇರ್ಲಿಲ್ಲ. ಫ್ರಾನ್ಸಿಸ್ಕಾ ಹಾಗೂ ಪೌಲೋ ಸೈನಿಕ ಲಾನ್ಸಲಾಟ್ ಮತ್ತು ರಾಣಿ ಗ್ವಿನವಿಯರ ಪ್ರೇಮದ ಕುರಿತಾದ ಪುಸ್ತಕವನ್ನ ಓದ್ತಾ ಇದ್ರು. ಒಂದೊಂದೇ ಪುಟಗಳನ್ನ ತೆರೀತಾ ಫ್ರಾನ್ಸಿಸ್ಕಾ ಹಾಗೂ ಪೌಲೋ ಹತ್ರ ಆದ್ರು. ಮುಂದೆ ಈ ಕ್ಷಣವನ್ನ ನೆನಪಿಸ್ಕೊಳ್ತಾ, ಆ ದಿನ ನಾವು ಓದಿದ್ದು ಅಷ್ಟೇ, ಆಮೇಲೆ ನಾವು ಏನನ್ನೂ ಓದ್ಲೇ ಇಲ್ಲ ಅಂತಾಳೆ ಫ್ರಾನ್ಸಿಸ್ಕಾ. ಇದ್ದು ಇಲ್ಲದ ಹಾಗಿದ್ದ ಮೇರೆಯನ್ನ ಅವರಾಗ ಮೀರಿ ಬಿಟ್ಟಿದ್ರು. ಕಾವ್ಯದಿಂದ ಶುರುವಾದದ್ದು ಅಪಾಯದತ್ತ ಇಬ್ಬರನ್ನು ತಳ್ಳಿಬಿಟ್ಟಿತ್ತು.
ಪ್ರೇಮವಿಲ್ಲದ ವಿವಾಹ ಅಂದು ಬಹಳ ಸಹಜವಾಗಿತ್ತು. ಅದೇ ವಿವಾಹ ಇಲ್ಲದ ಪ್ರೇಮ ಅದು ನಿಷಿದ್ಧ ಮಾತ್ರ ಅಲ್ಲ, ಮಹಾಪಾಪ ಅಂತಾನೆ ಪರಿಗಣಿಸಲಾಗಿತ್ತು. ಮೊದಲೇ ವದಂತಿಗಳಿಗಾಗಿ ಕಾಯ್ತಾ ಇದ್ದ ಕೋಟೆ ಅದು. ಪೌಲೋ ಹಾಗೂ ಫ್ರಾನ್ಸಿಸ್ಕಾರ ಗೌಪ್ಯ ಪ್ರೇಮದ ಸುದ್ದಿ ಸುಲಭವಾಗಿ ಕೋಟೆಯ ಕಲ್ಲು ಕಲ್ಲುಗಳಿಗೂ ತಲುಪ್ತು. ಹಾಗೆಯೇ ಫ್ರಾನ್ಸಿಸ್ಕಾಳ ಪತಿ ಜೋವಾನಿಗೂ. ಮೊದಲೇ ಆತ ಸಂಶಯ ಪಟ್ಟಿದ್ದ ಅಂತಲೂ ಹೇಳ್ತಾರೆ. ಪ್ರವಾಸ ಹೋಗಿದ್ದೋನು ಅಚಾನಕ್ಕಾಗಿ ಬೇಗ ಹಿಂದಿರುಗಿದ ಕಾರಣ ಇವರ ಬಗ್ಗೆ ಗೊತ್ತಾಯ್ತು ಅಂತಲೂ ಹೇಳ್ತಾರೆ. ಒಟ್ನಲ್ಲಿ ಫ್ರಾನ್ಸಿಸ್ಕಾ ಹಾಗೂ ಪೌಲರ ಆಪ್ತ ಘಳಿಗೆಯನ್ನ ಜೋವಾನಿ ಪ್ರತ್ಯಕ್ಷವಾಗಿ ಕಾಣ್ತಾನೆ. ರೋಷದಿಂದ, ಅವಮಾನದಿಂದ ತಮ್ಮನ ಕಡೆಗೆ ಖಡ್ಗವನ್ನ ತೂರ್ತಾನೆ. ಆದ್ರೆ ಫ್ರಾನ್ಸಿಸ್ಕಾ ಪೌಲೋನನ್ನ ರಕ್ಷಿಸೋ ರೀತಿಯಲ್ಲಿ ಅಡ್ಡ ಬರ್ತಾಳೆ. ಜೋವಾನಿಯ ಖಡ್ಗಕ್ಕೆ ಫ್ರಾನ್ಸಿಸ್ಕಾ ಕೂಡ ಬಲಿಯಾಗ್ತಾಳೆ. ಈ ಕಥೆ ಇಲ್ಲಿಗೆ ಅಂತ್ಯವಾದ ಹಾಕೊಂಡ್ರು ಇಟಲಿಯ ಪ್ರಖ್ಯಾತ ಕವಿ ಡಾಂಟೆ ತಮ್ಮ Divine Comedy ಅನ್ನೋ ಕಾವ್ಯದಲ್ಲಿ ಇವರ ಮರಣಾನಂತರ ಬದುಕಿನ ಚಿತ್ರಣವನ್ನ ಕೊಟ್ಟಿದ್ದಾರೆ. ಆ ಕಾವ್ಯದಲ್ಲಿ ಕಾಮುಕರಿಗಾಗಿಯೇ ಮೀಸಲಾದ ಎರಡನೇ ದರ್ಜೆಯ ನರಕದಲ್ಲಿ ಪೌಲೋ ಹಾಗೂ ಫ್ರಾನ್ಸಿಸ್ಕರನ್ನ ಕವಿ ಭೇಟಿಯಾಗ್ತಾರೆ. ಒಂದೇ ಕಡೆ ಇದ್ರೂ ಯಾವತ್ತೂ ಸ್ಪರ್ಶಿಸಲಾಗದಂತೆ ನಿರಂತರವಾಗಿ ಪರಸ್ಪರರನ್ನ ಬಯಸ್ತಾ ಇರುವಂತಹ ಶಿಕ್ಷೆಯನ್ನ ಈ ಪ್ರೇಮಿಗಳು ಅನುಭವಿಸ್ತಾರೆ ಅಂತ ಕವಿ ಬರೀತಾರೆ. ಡಾಂಟೆ ಅವರ ಪ್ರೇಮವನ್ನ ಖಂಡಿಸಿದ್ರೂ ಅವರ ಮೇಲೆ ಕರುಣೆಯ ಮಾತನಾಡ್ತಾರೆ. ಅವರ ಪ್ರೇಮ ತಪ್ಪೇ ಆದ್ರೂ ಅವರು ಮಾನವ ಮಾತ್ರರು ಅನ್ನುವ ಹಾಗೆ ಕಾಣ್ತಾರೆ. ಇವತ್ತಿಗೂ ಕೂಡ ಗ್ರಡಾರಾ ಕೋಟೆಯಲ್ಲಿ ಫ್ರಾನ್ಸಿಸ್ಕಾ ಮತ್ತು ಪೌಲನ ಪ್ರೇಮದ ಕುರಿತು ಜನ ಪಿಸು ಮಾತುಗಳನ್ನಾಡುವಂತಹ ಪೇಂಟಿಂಗ್ಸ್ ಪ್ರವಾಸಿಗರಿಗೆ ನೋಡೋಕೆ ಸಿಗುತ್ತಂತೆ. ಕಲ್ಲಿನ ಕೋಟೆಗಳೊಳಗೆ ಎಂತೆಂತಹ ಕಥೆಗಳು ಅಡಗಿದ್ಯೋ ಏನೋ ಅಲ್ವಾ. ಇಲ್ಲಿ ಪೌಲೋ ಹಾಗೂ ಫ್ರಾನ್ಸಿಸ್ಕಾರ ಪ್ರೇಮ ಖಡ್ಗಕ್ಕೆ ಬಲಿಯಾಯ್ತು, ಆದ್ರೆ ಕಲೆಯಲ್ಲಿ ಕಾವ್ಯದಲ್ಲಿ ಅಮರವಾಯ್ತು. ಈ ಕತೆ ಹೇಗನ್ನಿಸ್ತು? ನಿಮ್ಮ ಅನಿಸಿಕೆಯನ್ನ ಶೇರ್ ಮಾಡಿ. ಇನ್ನೂ ಇಂತಹ ಅಪರೂಪದ ಕಥೆಗಳಿಗಾಗಿ Tales with Rashmi channel follow ಮಾಡಿ.